ಸರ್, ನಮ್ಮ ದಾದಾ ವಿಷ್ಣುವರ್ಧನ್ ಅಣ್ಣ ಭಾರತಮ್ಮ ಅತ್ತಿಗೆಯವರು ನಮ್ಮ ಇದಕ್ಕೆ ನಮ್ಮ ಅಣ್ಣವ್ರಿಗೆ ಎಲ್ಲೋ ಒಂದ್ ಜೀವಂತವಾಗಿ ಇದಾರೆ ಅಂತ ನಾವೆಲ್ಲ ತಿನ್ಕೊಂಡು ಒಂದ್ ದೇವ್ರು ಇದಾರೆ, ಅಣ್ಣ ದೇವ್ರು ಇದಾರೆ ಅನ್ಕೊಂಡು ನಾವೆಲ್ಲ ಭಾವನೆ ಇಟ್ಕೊಂಡಿದ್ದು. ಇವತ್ತು ಆ ದೇವಾಲಯನ ಕದ್ರಿಸ್ಬಿಟ್ಟಿದ್ದಾರೆ. ನಮ್ಗೆ ತುಂಬಾ ಮನ್ಸಿಗೆ ನೋವಾಗಿದೆ. ಮನೆ ಮನೆಗೂ ಎಷ್ಟು ಜನ ನಮ್ಮ ವಿಷ್ಣುವರ್ಧನ್ ಸರ್ ಅಭಿಮಾನಿಗಳಿದ್ದಾರೆ, ಅಣ್ಣವ್ರ ಸಹ ಅಭಿಮಾನಿಗಳಿದ್ದಾರೆ, ಎಲ್ಲರಿಗೂ ನೋವಾಗಿದೆ. ಇದು ತುಂಬಾ ಅನ್ಯಾಯ, ತುಂಬಾ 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 ದೌರ್ಜನ್ಯ ಮಾಡ್ಬಿಟ್ಟಿದ್ದಾರೆ. ನಮ್ಗೆ ಒಂದು 10 ಕುಂಟೆ ಆಗ್ಲಿ ನಮ್ಗೆ ಅಲ್ಲೇ ಇರ್ಬೇಕು, ಬೇರೆ ಎಲ್ಲಿ ಏನೇ ಇರ್ಲಿ ನಮ್ಮ ಅಣ್ಣವ್ರನ್ನ ಎಲ್ಲಿ ಪುಣ್ಯಸ್ನಾನ ಮಾಡಿದ್ದೀವಿ ಅಲ್ಲೇ ನಮ್ಗೆ ದಯವಿಟ್ಟು ಇರ್ಬೇಕು. ನಾವೆಲ್ಲರೂ ಅದಕ್ಕೋಸ್ಕರ ಹೋರಾಡ್ತೀವಿ. ಏನೇ ಕಷ್ಟ ಆಗ್ಲಿ, ಇಲ್ಲ ಸರ್ಕಾರ ಕೊಡಕ್ಕಾಗಲ್ಲ ಅಂದ್ರೆ ನಾವೇ ನಮ್ಮ ಅಣ್ಣವ್ರ ಅಭಿಮಾನಿಗಳೆಲ್ಲರೂ ಏನಿದೆ ಹಾಕಿ ನಿಂತಿ ನಾವು ಒಂದ್ ದೇವಾಲಯ ಕಟ್ಟಿಸ್ಕೊಳ್ತೀವಿ. ನಮ್ಗೆ ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಸಿದ್ದರಾಮಯ್ಯ ಸಾರ್ಗೆ ನಾವು ಮನವಿ ಮಾಡ್ತಾ ಇದೀವಿ.
ಮೇಡಮ್, ಬೆಂಗಳೂರು ಕೇಂದ್ರ ಬಿಂದು ಒಬ್ಬ ವರನಟ ಅವ್ರ ವಿಷ್ಣುವರ್ಧನ್ ಬೆಂಗಳೂರಲ್ಲೇ ಸ್ಥಾಪನೆ ಆಗ್ಬೇಕು ಅಂತ ನಮ್ಮ ಆಳಲ್ಲ.
ಹೌದೌದೌದು, ನಮ್ಗೆ ಎಲ್ಲೇ ಏನೇ ಮಾಡಿದ್ರು ನಮ್ಗೆ ಏನೇ ಇದಾದ್ರೂ ನಮ್ಗಾಗಲ್ಲ. ನಮ್ಗೆ ನಮ್ ಬೆಂಗಳೂರಲ್ಲಿ ಅಣ್ಣನ ನಾವ್ ಎಲ್ಲಿ ಪುಣ್ಯಾಸ ಇದು ಮಾಡಿದೀವಿ, ನಮ್ಗೆ ಅಲ್ಲೇ ಇರ್ಬೇಕು, ಅಲ್ಲೇ ನಮಗ್ ದೇವಾಲಯ ಆಗ್ಬೇಕು. ಅದು ಎಷ್ಟೇ ಆಗ್ಲಿ, 2 ಕುಂಟೆ ಆಗ್ಲಿ, 5 ಕುಂಟೆ ಆಗ್ಲಿ, 10 ಕುಂಟೆ ಆಗ್ಲಿ, ನಮ್ಮ ಅಣ್ಣನ ದೇವಾಲಯನ ಕದ್ಲಿಸಿದ್ದಾರೆ. ನಾವು ಗೋಪುರ ಅದ್ ಕಟ್ಲೇಬೇಕು. ಅಣ್ಣನ ಸ್ಥಾನಕ್ಕೆ ಅಲ್ಲಿ ತಂದು ನಾವು ತಿರ್ಗಾ ಸ್ಥಾಪನೆ ಮಾಡ್ಬೇಕು. ಆಮೇಲೆ ಅಣ್ಣನ ಆತ್ಮಕ್ಕೆ ಯಾರು ನೋವು ಕೊಟ್ಟಿದ್ದಾರೆ, ಯಾರು ಅದು ಒಡಿಸಿದ್ದಾರೆ, ಅಣ್ಣನ ಆತ್ಮ ಅಂತೂ ಸುಮ್ನೆ ಬಿಡಲ್ಲ. ಅವ್ರಿಗೆ ಒಳ್ಳೇದಾಗೋದು ಇಲ್ಲ, ಅವ್ರ ಮಕ್ಳು ಮರಿಗೂ ಒಳ್ಳೇದಾಗಲ್ಲ. ಇವಾಗ ಆಯ್ತು ನಮ್ಗೆ ಸಿದ್ದರಾಮಯ್ಯರೇ, ನಮ್ಗೆ ಏನಾರಾಗ್ಲಿ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ನಮ್ಮ ಅಣ್ಣ ಅನ್ನೋದು ಇದಕ್ಕೆ ಸ್ಥಾನಕ್ಕೆ ಒಂದು ಬೆಲೆ ಕೊಟ್ಟು ನಮ್ಗೆ 10 ಕುಂಟೆ ಆಗ್ಲಿ 5 ಕುಂಟೆ ಆಗ್ಲಿ ನಮ್ಮ ಅಣ್ಣವ್ರಿಗೆ ಅಲ್ಲಿಗೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕಂತ ನಮ್ಮ ಮನವಿ.
ಕಡೆಯ ಪ್ರಶ್ನೆ, ಮಹಿಳಾ ಮುಖಂಡರು ವಿಷ್ಣುವರ್ಧನ್ ಅಭಿಮಾನಿಯಾಗಿ ಇಷ್ಟೊಂದು ಫ್ರೀಡಂ ಪಾರ್ಕ್ ಬಂದಿದ್ದೀರಾ, ಈ ಒಂದು ಹೋರಾಟ ಲೇಟ್ ಆಗಿ ಬಂದಿದ್ರಿ ಅಂತ ಅನ್ಸಲ್ವಾ ಮೇಡಮ್?
ಇಲ್ಲ ಇಲ್ಲ ಸರ್, ನಾವು ಲೇಟ್ ಆಗಿ ಬಂದಿಲ್ಲ, ಅವಾಗಿಂದಾನು ಇದ್ದೀವಿ. ನಾವು ಅದಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರ್ತೀವಿ. ನಮ್ ಕೊನೆ ಉಸಿರಾಗಂತ ಅಣ್ಣನ್ಗೋಸ್ಕರ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಮ್ ಇರೋದೇ ಅಣ್ಣನ್ಗೋಸ್ಕರ ಉಸಿರು, ನಮ್ ಉಸಿರು ಇರೋದೇ ಅಣ್ಣನ್ಗೋಸ್ಕರ.
ಕಡೆದಾಗಿ ಸರ್ಕಾರಕ್ಕೆ ಮನವಿ.
ಸರ್, ನಮ್ ಸಿದ್ದರಾಮಯ್ಯ ಗೌಡ್ರು ಕೇಳ್ಕೊಳ್ತಾ ಇದ್ದೀವಿ ನಾವ್ ಏನಂದ್ರೆ, ನಮ್ಮ ಅಣ್ಣವ್ರಿಗೆ 10 ಕುಂಟೆನೋ 5 ಕುಂಟೆನೋ ನೀವು ಜಾಗವನ್ನು ಕೊಡ್ಲೇಬೇಕು, ನಾವು ಇದು ಕಟ್ಲೇಬೇಕು. ಅಣ್ಣನ ದೇವಸ್ಥಾನ ಕಟ್ಟಿ ನಾವು ಅವ್ರಿಗೆ ಜಾಗ ಬೇಕೇ ಬೇಕು ನಮ್ಗೆ.
ಅವತ್ತು ಸಮಾಧಿ ಕಟ್ಟಕ್ಕೆ ಅವತ್ ಸಮಾಧಿ ಕಟ್ಬೇಕಾದ್ರೆ ಸರ್ಕಾರ ಏನ್ ಮಾಡ್ತಿತ್ತು? ಅವತ್ ಯಾಕೆ ಜಾಗ ಕೊಡ್ತು? ದಯವಿಟ್ಟು ಫಿಲಂ ಚೇಂಬರ್ ಅವರೇ ಆಗ್ಲಿ, ಕನ್ನಡಿಗರು ಆಗಿನ ಇದ್ರಲ್ಲಿ ವಿಷ್ಣುವರ್ಧನ್, ರಾಜ್ಕುಮಾರ್, ಅಂಬರೀಶ್ ಮೂರು ಜನ ನಟರನ್ನ ಪ್ರತಿಯೊಂದು ಸಣ್ಣ ಮಗುನು ಗುರುತಿಸತ್ತೆ. ಯಾಕೆ ಈ ಸರ್ಕಾರ ಗುರುತಿಸ್ತಾ ಇಲ್ವಾ? ದಯವಿಟ್ಟು ಸರ್ಕಾರದಿಂದ ಅನ್ಯಾಯ ಆಗಿದೆ ನಮ್ಗೆ. ವಿಷ್ಣುವರ್ಧನ್ ಅಭಿಮಾನಿಗಳು ನಾವು, ದಯವಿಟ್ಟು ಸಮಾಧಿ ಕಟ್ಟಕ್ಕೆ ಅವಕಾಶ ಮಾಡ್ಕೊಡಿ. ಮತ್ತೆ ಸರ್ಕಾರ ಏನ್ ಕಣ್ಣು ಮುಚ್ಕೊಂಡ್ ಕೂತಿದೀಯಾ? ಅವತ್ತೆಲ್ಲ ಫಿಲ್ಮ್ ಚೇಂಬರ್ ಅಲ್ಲಿ ಒಳ್ಳೆ ಹೆಸರು ಮಾಡಿದ್ರು ವಿಷ್ಣುವರ್ಧನ್, ಅವತ್ತೆಲ್ಲ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅವತ್ತೇ ಇವರು ಸಮಾಧಿ ಕಟ್ಟಬೇಕಾದ್ರೆ ಯೋಚನೆ ಮಾಡ್ಬೇಕಿತ್ತು, ಅವತ್ ಜಾಗ ಕೊಡಬಾರ್ದಾಗಿತ್ತು. ಅವರು ಕೊಟ್ಟಿದ್ದಾರೆ ನಮ್ಗೆ. ದಯವಿಟ್ಟು ಸರ್ಕಾರ ಗಮನ ತಗೊಂಡು ಆ ಜಾಗ ನಮ್ಗೆ ಮಾಡ್ಕೊಡ್ಬೇಕು ಅಂತ ನಾವು ಎಲ್ಲ ಕೇಳ್ಕೊತಾ ಇದೀವಿ. ಅವತ್ತು ಕುಮಾರಣ್ಣನು ಸಹ ಚರ್ಚೆ ಮಾಡಿದ್ರು ಕುಟುಂಬದ ಅಲ್ಲೇ ಸಮಾಧಿ ಮಾಡಿ ಅಂತ. ಮತ್ ಯಾಕೆ ಅದನ್ನ ಕಿತ್ಕೊಂಡ್ರು ಸರ್ಕಾರ?
ಬೇರೆಯವ್ರಿಗೆ ಈ ತರ ಮಾಡಿದ್ರೆ ಸುಮ್ನೆ ಇರ್ತಾ ಇದ್ರ?
ಆಯ್ತಾ
ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅಣ್ಣ, ಶಂಕರ್ ನಾಗು ಅನ್ನೋದು ಒಂದು ಇವತ್ತು ಕನ್ನಡ ಒಂದು ಉಳಿದಿದೆ ಅಂದ್ರೆ ಅವರಿಂದಾನೆ. ಅದಕ್ಕೆ ಇವ್ರು ಏನ್ ಮಾಡಿದ್ರು? ಇವಾಗ ಬೇರೆ ಯಾರನ್ನ ಆ ತರ ಮಾಡಿದ್ರೆ ಬಿಡ್ತಾ ಇದ್ರ?
ಸರ್?
ಅದೇ ನಮ್ ದಾದಾ ಅದಕ್ಕೆ ಏನ ಕಾಲ್ ಕಸ ತರ ಮಾಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗಲ್ಲ. ನಮ್ಗೆ ನ್ಯಾಯ ಬೇಕು, ನ್ಯಾಯ ಕೊಡ್ಸಿ.
ಜನಕ್ಕೂ ಒಂದೇ ತರ ನ್ಯಾಯ ಕೊಡ್ಸಿ ಅಂತ ನಾವು.
ಕನ್ನಡ ಜನತೆಗೆ ಹಾಗೂ ಡಾಕ್ಟರ್ ವಿಷ್ಣುವಣ್ಣನ ಅಭಿಮಾನಿಗಳಿಗೆ ನಾನು ಮುನ್ನ ಇಕ್ರಮ್ ಹುಸೇನ್ ಮಾಡುವ ನಮಸ್ಕಾರ. ಮೊದಲಿಗೆ ಇಲ್ಲಿ ಕರ್ನಾಟಕ ಒಕ್ಕೂಟ ಸಂಘದ ಅಧ್ಯಕ್ಷರಾದ ನಟರಾಜ್ ಸರ್ ಮತ್ತೆ ಊರಿಗೆ ಉಪಕಾರಿ ಅಧ್ಯಕ್ಷರಾದ ಮಣಿ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಉಗ್ರ ಹೋರಾಟ ಮಾಡ್ತಾ ಇದೀವಿ. ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ದಾದಾ ಅವರ ಪುಣ್ಯಭೂಮಿಗೋಸ್ಕರ ಇಲ್ಲೆಲ್ಲ ಕನ್ನಡ ಸಂಘದ ಅಧ್ಯಕ್ಷರು ಮತ್ತು ಒಕ್ಕೂಟವರೆಲ್ಲ ಬಂದಿದ್ದಾರೆ, ಮತ್ತೆ ದಾದಾ ಅಭಿಮಾನಿಗಳು ಬಂದಿದೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಮೊದಲಿಗೆ ಇವತ್ತು ಏನು ಅಂತ ಅಂದ್ರೆ, ನಾವು ಕಂಡಂಗೆ 8/8/2005ಕ್ಕೆ ದಾದಾ ಅವರ ಪ್ರತಿಮೆ ರಾತ್ರೋರಾತ್ರಿಯಲ್ಲಿ ಅವರು ಕಲ್ಗುಣಿಸಿದರು. ಇದು ಎಂತ ಅನ್ಯಾಯ ಅಂತ ಅಂದ್ರೆ ನಿಮ್ಗೆ ಗೊತ್ತಿದೆ. ಇಡೀ ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ. ಈಗ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ. ಒಂದು ನಿಮ್ಮ ಮಾಧ್ಯಮದಿಂದ ಇವಾಗ ಇಲ್ಲಿ ಏನು ಫ್ರೀಡಂ ಪಾರ್ಕ್ ಅಲ್ಲಿ ಇದೆ, ಇದಕ್ಕಿಂತ ಇನ್ನೂ ಹೆಚ್ಚಾಗಿ ನಾವು ಹೋರಾಟ ಮಾಡ್ತೀವಿ. ಇವತ್ತೆಲ್ಲ ಸೇರ್ಕೊಂಡು ನಾವು ಸಿದ್ದರಾಮಯ್ಯ ಸರ್ ಅವರಿಗೂ ಮನಪತ್ರ ಸಲ್ಲಿಸ್ಬೇಕಂತ ಇದ್ ಮಾಡಿದ್ವಿ.
ಅವ್ರನ್ನ ಇವತ್ತು ಏನು ತೆರವುಗೊಳಿಸಿದೀರಾ, ಅದರಿಂದ ನಮಗೆ ತುಂಬಾನೇ ಬೇಜಾರಾಗಿದೆ. ನಿಮ್ಗೆ ಗೊತ್ತು, ಆಗ ಇವಾಗ್ಲೇ 8 ದಿನ ಕಳೆದೋಗಿದೆ. ನಿಮ್ಮನ್ನ ಅಂಗಲಾಚಿ ಬೇಡ್ಕೊಳ್ತಾ ಇದೀವಿ ಸರ್ಕಾರಕ್ಕೆ ನಮ್ಮ ಮನವಿ, ಹೆಣ್ಣು ಮಕ್ಕಳ ಆರಾಧ್ಯ ದೈವನ್ನ ಎಲ್ಲಿಂದ ತೆರವುಗೊಳಿಸಿದಿರೋ ಅದೇ ಜಾಗಕ್ಕೆ ಅವರ ಮರು ಪುನರ್ಸ್ಥಾಪನೆ ಮಾಡ್ಬೇಕು. ಇನ್ನೂ ಅದ್ಭುತವಾದ ದಿನ ಬರ್ತಾ ಇದೆ, 75ನೇ ವರ್ಷದ ಅವರದ ಹುಟ್ಟುಹಬ್ಬ ಬರ್ತಾ ಇದೆ. ದಯವಿಟ್ಟು ಅಷ್ಟ್ರೊಳಗಡೆ ನಮ್ಮ ಮನವಿ ಸಿದ್ದರಾಮಯ್ಯ ಸರ್ ಅವರಿಗೆ, ಹೆಣ್ಣು ಮಕ್ಕಳ ಆರಾಧ್ಯ ದೈವ ಅವರು ಪ್ರತಿ ಒಂದು ಮನೆ ಮನೆಗಳಲ್ಲಿ ಅವರಿಗಾಗಿ ದೀಪ ಹಚ್ತಾ ಇದ್ದಾರೆ. ನಿಮ್ಮ ಕೈ ಮುಗ್ದಿ ಸೆರಗೊಡ್ಡಿ ಅಂಗಲಾಚಿ ಬೇಡ್ತೀವಿ, ನಮಗೆ ಆ ಜಾಗವನ್ನು ಬಿಟ್ಟುಕೊಡಿ ಸರ್.
ಇವತ್ತು ಒಬ್ರಿಗೊಬ್ರಿಗೆ ತಾರತಮ್ಯ ಯಾಕೆ? ಸರ್ಕಾರಕ್ಕೆ ನಾನು ಒಂದ್ ಮಾತು ಕೇಳ್ತೀನಿ, ದಯಮಾಡಿ ಕೊಟ್ಟಿರೋ ಜಾಗನ ಕಿತ್ಕೊಂಡ್ಬಿಡಿ.
ಈಗ ನೀವು ಇನ್ನು ವಿಷ್ಣುವರ್ಧನ್ಗೆ ಅಂತ ಒಂದು ಜಾಗ ಕೊಟ್ಟಿದ್ದೀರಾ, ನೀವೇ ಸರ್ಕಾರ ತೀರ್ಮಾನ ಮಾಡಿ ಒಂದು ಜಾಗ ಕೊಟ್ಟಿದ್ದೀರಾ. ಆ ಜಾಗನ ರಾತ್ರಿ ರಾತ್ರಿ ಯಾರಿಗೂ ಗೊತ್ತಿಲ್ದಂಗೆ ಹೊಡೆದಾಕಿದ್ದೀರಾ. ಇದು ಖಂಡನೀಯ ತಾನೆ? ಆಕ್ಚುಲಿ ಅವ್ರಿಗೊಂದ್ ನ್ಯಾಯ, ಇವ್ರಿಗೊಂದ್ ನ್ಯಾಯ ಯಾಕೆ? ಎಲ್ಲಾರ್ಗು ಈಗ ಎಲ್ಲಾರ್ಗು ಏನ್ ಜಾಗ ಕೊಡ್ತಾ ಇದ್ದೀರಾ, ಅದೇ ರೀತಿ ನೀವು ಇದನ್ನೇ ಕೊಡಿ, ಖಂಡಿತ ಸ್ಟುಡಿಯೋಗಳು ಕೊಡಿ. ಯಾಕೆ ಅಂಬರೀಷ್ ಜೊತೆ ಅಣ್ಣ ರಾಮ ಲಕ್ಷ್ಮಣ ತರ ಬೆಳೆದಿರೋ ಜೊತೆಲಿ ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯ ಯಾಕೆ? ನಮ್ಮಲ್ಲೇ ತಾರತಮ್ಯಗಳ. ದಯಮಾಡಿ ಕೊಟ್ಟಿರೋ ಭೂಮಿನ ಈ ಕೂಡಲೇ ಅವ್ರಿಗೆ ಜಾಗ ಮಾಡಿಕೊಟ್ಟು ಮತ್ತೆ ವಿಷ್ಣುವರ್ಧನ್ ಸಮಾಧಿ ಮತ್ತೆ ಅಲ್ಲಿ ಪುನಃಸ್ಥಾಪನೆ ಆಗ್ಲೇಬೇಕು ಅನ್ನೋದು ನಮ್ಮ ಹೋರಾಟ.
ಇಷ್ಟಕ್ಕೆ ನಾವು ಸುಮ್ಮನೆ ಆಗಲ್ಲ. ಇಷ್ಟವಾದ ಅಭಿಮಾನಿಗಳು ಮತ್ತು ಎಲ್ಲಾ ಕನ್ನಡ ಪರ ಹೋರಾಟಗಾರರು ಸೇರಿ ಇನ್ನೂ ದೊಡ್ಡ ಮಟ್ಟದಲ್ಲೂ ಕೂಡ ನಾವು ಹೋರಾಟಗಳನ್ನು ಮಾಡ್ತೀವಿ. ಇದೇ ರೀತಿ ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕಂತ ಕೆಲಸ ಕೂಡ ನಾವು ಮಾಡ್ತೀವಿ. ಯಾಕೆಂದ್ರೆ ಸರ್ಕಾರ ಸುಮ್ಮನೆ ನೋಡ್ಕೊಂಡು ಕುಂತಿಲ್ಲ. ಯಾಕೆಂದ್ರೆ ಕನ್ನಡ ಪರ ಒಬ್ಬ ಡಾಕ್ಟರ್ ವಿಷ್ಣುವರ್ಧನ್ ತೆರವುಗೊಳಿಸಿದ್ದಾರೆ ಅಂತಂದ್ರೆ ನಮ್ಗೆ ತುಂಬಾ ನೋವಾಗಿದೆ. ಇಡೀ ನಮ್ಮ ಕರ್ನಾಟಕಕ್ಕೆ ನೋವು ಉಂಟು ಮಾಡಿದ್ದಾರೆ. ಇದೇ ರೀತಿ ಏನಾರ ಮುಂದುವರಿಲಿಲ್ಲ ಅಂದ್ರೆ ಅವ್ರು ಎಲ್ಲಿ ಜಾಗ ತೆರವುಗೊಳಿಸಿದ್ರು ಅಲ್ಲಿಗೆ ಕೂಡ ಮಾಡ್ಬೇಕು ಅಂತ ಹೇಳ್ತೀನಿ. ಇಲ್ಲಾಂದ್ರೆ ನಾವೆಲ್ಲರೂ ಸೇರಿ, ಎಲ್ಲ ಕನ್ನಡ ಪರರು ಸೇರಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಕೂಡ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಹೇಳ್ತಾ ನಮಸ್ಕಾರ. ನಾನಿಂದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ನಾವಿಲ್ಲೇ ಬೆಂಗಳೂರಿಂದ ಬಂದಿದೀವಿ. ಉದ್ದೇಶ ಏನಿದೆ ಅಂತಂದ್ರೆ, ಏಕೈಕ ಕರ್ನಾಟಕ ರತ್ನ ಸಿಗದೇ ಇರೋಂತ ಏಕೈಕ ನಟ ಅಂತ ಹೇಳ್ಬೋದು. ಯಾಕಂದ್ರೆ ಏನು ಯಾವ್ದು ಎಕ್ಸ್ಪೆಕ್ಟ್ ಮಾಡದೇ ಇರೋ ನಟ ನಮ್ಮ ಅಪ್ಪಾಜಿಗೆ ಇವತ್ತು ಅಂಗೈಯಾಗ್ಲೇ ಜಾಗ ಸಿಕ್ಕರೆ ಸಾಕು ಅಂತ ಹೇಳೋರ್ಗೆ ಇವತ್ತು ಜಾಗನೇ ಇಲ್ಲ, ಜನ ಇಲ್ಲ, ಅಭಿಮಾನಿಗಳಿಲ್ಲ ಅಂತ ಹೇಳಿದ್ರು. ಆದ್ರೆ ಅವ್ರನ್ನ ಇಟ್ಟಿದ್ದು, ಸತ್ತಾಗಿ ಇಟ್ಟಿದ್ದು 6 ಅವರ್ಗೆನೆ ಎಷ್ಟು ಜನ ಇದ್ರು, ಏನೇನ್ ನಡೀತು, ಇನ್ನ 8 ಅವರ್ 10 ಅವರ್ ಇಟ್ಟಿದ್ರು ಏನ್ ನಡೀತಿತ್ತು, ಇವಾಗ ನಡೀತಿರೋದೇನು, ಪುಣ್ಯಭೂಮಿ ಹೋಗಿರೋದಕ್ಕೆ ನಡೀತಾ ಇರೋ ಪ್ರತಿಭಟನೆಗಳು ನೋಡ್ಬಿಟ್ರೆ ಜನ ಇದಾರ ಅಭಿಮಾನಿಗಳಂತ ಜನನ ಸರ್ಕಾರ ತಿಳ್ಕೊಬೇಕಷ್ಟೇ. ಸರ್ಕಾರಕ್ಕೆ ಇದೇ ಮನವಿ ನಾವು ಕೇಳೋದು. ನಾವ್ 72ನೇ ವರ್ಷ ಬರ್ಡೇಗೆ ಏನೇನೋ ನಾವ್ ಯೋಜನೆಗಳು ಹಾಕೊಂಡಿದ್ವಿ, ನಮ್ಗೆ ಹೊಟ್ಟೆ ಉರಿತಾ ಇದೆ, ನಮ್ಗೆ ಇದನ್ನ ತಡ್ಕೊಳಕ್ ಆಗ್ತಿಲ್ಲ. ನಾವ್ ಇದನ್ನ ಹೆಂಗೆ ನೋಡ್ತಾ ಇದ್ವಿ ಅದೇ ತರ ವಾಪಸ್ ನಮ್ಗೆ ಪುಣ್ಯಭೂಮಿ 5 ಕ್ವಿಂಟಲ್ ನಮ್ಗೆ ಸಾಕು, 5 ಕ್ವಿಂಟಲ್ ಒಂದ್ ಸ್ಟ್ಯಾಚು ಮಾಡ್ಕೊಡ್ಲಿ, ನಮ್ಗೆ ಅಲ್ಲೇ ಬೇಕು, ಅದೇ ಸರೌಂಡಿಂಗ್ ಅಲ್ಲಿ ಬೇಕು. ಇದೇ ನಮ್ಮ ಒಂದು ಉದ್ದೇಶ. ದಯವಿಟ್ಟು ನಿಮ್ ಕೈ ಮುಗಿತಿ ಗೀತಾ ಬಾಲಿ ಮಾಡ್ಕೊಟ್ಬಿಟ್ರಂತೂ ಅಮ್ಮ ನಮ್ ಕೈಲಾಗಿ ಸಹಾಯ ನಾನ್ ನಿಮ್ಗೆ ಕೊಟ್ಟೆ ಕೊಡ್ತೀವಿ, ಫ್ರೀ ಆಗಂತೂ ನೀವು ಕೊಟ್ಬಿಡಿ, ಅಭಿಮಾನಿಗಳು ಆಗಿದ್ದಷ್ಟು ಕೊಡ್ತೀವಿ ನಾವು. ನೀವು ದಯವಿಟ್ಟು ನಮ್ಗೆ ಜಾಗ ಮಾಡ್ಕೊಡಿ. ಸಿದ್ದರಾಮಯ್ಯ ಅವ್ರನ್ನ ದಯವಿಟ್ಟು ಕೇಳ್ಕೊತೀವಿ. ಇವಾಗ ನೀವಿದ್ದೀರಾ ಕೇಳ್ತಾ ಇದೀವಿ, ನೀವು ಇದನ್ನ ಅಲರ್ಟ್ ಮಾಡಿಲ್ಲ ಒಪ್ಕೋತೀವಿ, ಆದ್ರೆ ಈ ಕ್ಷಣಕ್ಕೆ ನೀವು ಇರೋದಕ್ಕೆ ನಿಮ್ಮನ್ನ ಕೇಳ್ತಾ ಇದೀವಿ. ದಯವಿಟ್ಟು ನಮ್ಮ ಅಳನ್ನ ಕೇಳಿ. ಸಾವಿರಾರು ಅಭಿಮಾನಿಗಳಿದ್ದಾರೆ, ಅವ್ರಿಗೆ ಅಭಿಮಾನಿಗಳು ದಯವಿಟ್ಟು ಬನ್ನಿ ಅನಿರುದ್ಧ್ ಸರ್ ಮನೆಗೆ, ವಿಶ್ವ ಸರ್ ಮನೆಗೆ ಭಾನುವಾರ ಮಾತಾಡೋಣ ಎಲ್ಲಾರು. ಇದಕ್ಕೊಂದು ನಮ್ಗೆ ಕ್ಲಾರಿಟಿ ಬೇಕೇ ಬೇಕು, ನಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಗಿದೆ. ಯಾಕಂದ್ರೆ ನಮ್ ಗೌರ್ಮೆಂಟ್ ನುಡಿದಂಗೆ ನಡೆಯೋ ಸರ್ಕಾರ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ, ಇದು ನಡ್ಸ್ಕೊಳ್ತಾರೆ ಅನ್ನೋ.